ಅನ್ನೋ ತರನೇ darshan ಕೇಸ್ ಬಗ್ಗೆ ಹಾಕ್ತಾನೆ. ಸೊ ಆ ಕೇಸ್ ಇವತ್ತು ಅವನು ಫೇಸ್ಬುಕ್ ID ನಾನು ಎಂಕ್ವೈರಿ ಮಾಡಿ ಪೊಲೀಸ್ ಅವ್ರ ಹತ್ರ ತಗೊಂಡು ಅವ್ರು ಯಾರು ನಿಜವಾದ ಪೊಲೀಸ್ ಕುಮಾರ್ ಅನ್ನೋರು ಜಮಖಂಡಿದಲ್ಲಿದ್ದಾರೆ ಅನ್ನೋಂಥ ಎಂಕ್ವೈರಿ ಮಾಡಿ ಮಾತಾಡ್ದೋಗ ಅವ್ರು ಹೇಳಿದ್ರು, ಮೇಡಮ್ ಈ ತರ ಎಲ್ಲಾರ್ಗೂ ಮಾಡ್ತಾ ಇದ್ದಾನೆ, ನನ್ನ ಗಮನಕ್ಕೂ ಬಂದಿದೆ, ನಾನು darshan ಅವ್ರ ಬಗ್ಗೆ ಮಾತಾಡ್ಲು ನಮ್ಗೆ ಗೊತ್ತಿಲ್ಲ, ಅದ್ ಕಾನೂನು ಏನಿದೆಯೋ ಮಾಡ್ಕೊಳ್ಳಿ, ಬಟ್ ಇವ್ರು ಯಾಕೆ ಈ ತರ ಮಾಡ್ತಾ ಇದಾರೆ, ನಾನು FIR ಮಾಡ್ಸಿದೀನಿ ಅಂತಾನೆ ಹೇಳಿದ್ದಾರೆ. ಈ ಕೆಲ ಅವಿವೇಕಿಗಳು ಯಾರೆಲ್ಲ ಫೇಕ್ ಐಡಿಗಳು ಇಟ್ಕೊಂಡು ಮಾತಾಡ್ತಾ ಇದ್ದಾರೆ, ಏನೇನು ಹೇಳ್ತಾ ಇದ್ದಾರೆ, ಎಷ್ಟು ಕೆಟ್ಟದಾಗಿ ಕಮೆಂಟ್ ಆಗ್ತಾ ಇದ್ದಾರೆ, ಇವ್ರಿಗೆ ಯಾರಿಗೂ ನಾನು ಏನು ಮಾಡಲ್ಲ. 5 ಜನ ಇದ್ದಾರೆ, 5 ಜನ ಮನೆಯಲ್ಲಿ ಸೊಸೆ ಇಟ್ಕೊಂಡು, ಮಗ ಇಟ್ಕೊಂಡು, ಮಕ್ಳು ಇಟ್ಕೊಂಡು, ಹನಿ ಟ್ರ್ಯಾಪ್ ಅಂತಾರಲ್ಲ ಇವರೆಲ್ಲಾರು. ನಾನು ಅವ್ರ ಥರ ಎಲ್ಲೂ ಬೆತ್ಲೆ ಮೈ ತೋರಿಸ್ಕೊಂಡು ವಿಡಿಯೋ ಕಾಲ್ ಮಾಡಿಲ್ಲ. ನನ್ಗೆ ಆ ಥರ ಇದ್ರೆ ಹೇಳ್ತಿರಲ್ಲ 11 ಜನ ಗಂಡ ಇಲ್ಲ ಏನೇನೋ ಕೆಟ್ಟ ಕೆಲಸ ಮಾಡಿದೀನಂತ. ದಯವಿಟ್ಟು ಯಾವನಾದ್ರೂ ಇವಾಗೇನೋ ಹೊಸಬ ಹೆಸರು ಏನೇನೋ ಹೇಳ್ತಾ ಇದ್ದೀರಲ್ಲ, ಸೊ ದಯವಿಟ್ಟು ಏನಾದ್ರೂ ಇದ್ರೆ ಬಿಡ್ರಿ, ಯಾರ್ಯಾರಿದ್ದೀರಾ ಬಂದು ಬಿಡ್ರಿ ನೋಡೋಣ, ಏನೇನ್ ಇದೆಯೋ ನನ್ನ ಬಗ್ಗೆ ಬಿಡ್ರಿ ನೋಡೋಣ. ಅಲ್ಲಿ ಏನು ಇಲ್ದಿದ್ ಬೊಗಳೆ ನಾಯಿಗಳು ಕೂತಿರೋ ಜಾಗದಲ್ಲಿ ಪ್ರಚಾರ ತಗೊಳ್ಳೋದಕ್ಕೆ ನನ್ನ ಹೆಸರೇ ಬೇಕಾ ನಿಮ್ಗೆಲ್ಲಾರ್ಗು? ನನ್ನಿಂದಾನೇ ನಿಮ್ಗೆ ಹೊಟ್ಟೆ ತುಂಬುತ್ತೆ, ನನ್ನಿಂದಾನೇ ನಿಮ್ಗೆ ಆಹಾರ ಅಂತ ಹೇಳಿದ್ರೆ ಅವ್ನು ಯಾವನೋ ಕಿತ್ತೋಗಿರೋ ಒಂದು ಸಂತೋಷ್ ರೆಡ್ಡಿ ಅಂತ ಇದ್ದಾನೆ, ಮಾತಾಡಿದಾನಲ್ಲ ಅವನು ಪ್ರೂಫ್ ಕೊಡಬೇಕು, 25 ಲಕ್ಷಕ್ಕೆ ಪ್ರೂಫ್ ಕೊಡಬೇಕು. ಹಾಗೆ ನಾನೇನೇನ್ ಕೇಸ್ ಹಾಕಿದ್ದೀನಿ ಪ್ರೂಫ್ ಕೊಟ್ಟು ಚಾರ್ಜ್ ಶೀಟ್ ಅಲ್ಲಿ ಇದೆ ಬಿಡಿ ಕೋರ್ಟಲ್ಲಿ. ಹಾಗೆ ಉತ್ತರ ಕರ್ನಾಟಕದವ್ರು ಯಾರವ್ರು 25 ಲಕ್ಷ ಕೊಟ್ಟಿದ್ದಾರೆ, ನಾನು ಯಾರ್ಯಾರಿಗೆ ಮೋಸ ಮಾಡಿದ್ದೀನಿ, ಇವನೊಂದು ಡಿಸೈನ್ ಮಾಡ್ಕೊಂಡು ಫೋಟೋ ಹಾಕೊಂಡು ಬನ್ನಿ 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 ಯಾರ್ಯಾರು ಮೋಸ ಆಗಿದ್ದೀರಂತ ಕರೆಯೋದು. ನಾನೇನ್ DP ಹಾಕಿರ್ತೀನಿ ವಾಟ್ಸಪ್ಗೆ, ಅದೇ DP ಅದೇ ನಂಬರ್ ತರ ಇಟ್ಕೊಂಡು ಚಾಟ್ ಮಾಡಿ ಅದನ್ನ ಇವಳು ಇಷ್ಟು ದುಡ್ಡು ಕೊಡಬೇಕು ಅಂತ ಹೇಳಿ ಸೆಟಲ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಇವ್ರ ಅವತಾರಗಳು. ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೇನು ಇಲ್ಲ ಒಂದು ಯಾವ್ದಾದ್ರು DCP ಆಫೀಸ್ಗೆ ಹೋದ್ರೇನು ನಂದೇನೋ ಒಂದು ಕಂಪ್ಲೇಂಟ್ ಹೇಳಿ ಯಾರೋ ಒಂದು ದೊಡ್ಡ ವ್ಯಕ್ತಿ ಮೇಲೆ ಕೊಟ್ರೆ ಆದ್ರೂ ನಮ್ಗೊಂದು ತೂಕ ಇರುತ್ತೆ. ಈ ಚಪ್ಪರ್ಗಳ ಮೇಲೆ ಕೊಡೋದಕ್ಕೂ ಸಹ ನಮ್ಗೆ ಅಸಹ್ಯ ಆಗುತ್ತೆ. ಇವ್ರಿಗೆಲ್ಲ ಇದೇ ಕೆಲಸ ಮೇಡಮ್ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳಿ ಉಗಿತಾರೆ ಕ್ಯಾಕರ್ಸಿ ಇವ್ರಿಗೆ. ಇವತ್ತು ವಿಜಯೇಂದ್ರ ಅವ್ರಿಗೂ ಸಹ ನಾನು ಕಾಲ್ ಮಾಡಿದ್ದೆ, ಕಾಲ್ ಮಾಡಿ ಅವನ ಬಗ್ಗೆ ಕೇಳಿದೆ, ಪ್ಲೀಸ್ ನೀವು ಆಕ್ಷನ್ ತಗೊಳ್ಳಿ, ಅದು ಯಾರೇ ಇರಲಿ ಒಂದು ಹೆಣ್ಣು ಮಗುನ ಈ ತರ ಮಾತಾಡೋದು ಒಳ್ಳೇದಲ್ಲ, ನೀವು ದಯವಿಟ್ಟು ಆಕ್ಷನ್ ತಗೊಳ್ಳಿ, ನೀವೇನು ಸತ್ಯ ಏನಿದೆ ಅದನ್ನ ಮಾತಾಡ್ತಾ ಇದ್ದೀರಾ, ನಿರಂತರವಾಗಿ ಧ್ವನಿ ಎತ್ತಾ ಇದ್ದೀರಾ, ಇವ್ರಿಗೆ ಯಾಕೆ ಈ ತರ ಎಲ್ಲ? ಇಲ್ಲಿ ನನ್ನ ಒಂದು ಸ್ನೇಹಿತರು ಯಾವ ತರ ಇದ್ದಾರೆ ಅಂದ್ರೆ BJP ಇರ್ಲಿ, JDS ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾರು ಸಹ ಏ ನೀನ್ ಆ ಪಕ್ಷ ಈ ಪಕ್ಷ ಅಂತ ದ್ವೇಷ ಮಾಡೋರು ಯಾರು ಇಲ್ಲ. ಇವ್ರು ಯಾರೋ ಕಿಡಿಗೇಡಿಗಳು ಬರೀ ಇದೇ ಕೆಲಸ ಮಾಡ್ಕೊಂಡ್ ಕೂತಿದ್ದಾರೆ. ಇವತ್ತು ಹೇಳ್ತೀನಿ ಕೇಳಿ, ಪ್ರತಿ ದಿವಸ ನಾನು darshan ಅವ್ರ ಬಗ್ಗೆ ಮಾತಾಡೇ ಮಾತಾಡ್ತೀನಿ. ಅಭಿಮಾನಿಗಳೇ, ನೀವು ಇವಳು ಬೆಂಬಲಿಸ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಇವಳು ಸರಿ ಇಲ್ಲ, ನೀವ್ ಎಷ್ಟೇ ಬೊಗಳಿದ್ರೇನು ನನ್ನ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು 100 ಪೋಸ್ಟ್ ಹಾಕಿ ಒಂದು ವರ್ಷದಿಂದ ಹೇಳ್ಕೊಂಡ್ ಬರ್ತಾ ಇದಾರೆ, ಏನೂ ಆಗ್ದಿರೋದು. ಇವಾಗ ಯಾವನೋ ಗೊತ್ತಿಲ್ದಿರ ಹೋಗ್ಬಿಟ್ಟು ಇವನ್ ಬೇಕಂತ FIR copy ತಗೊಂಡು ಪಿ ಮೂರ್ತಿ ಅದನ್ನ ವೈರಲ್ ಮಾಡಿದಕ್ಕೆ ಪಿ ಮೂರ್ತಿ ಹತ್ರ ಮಾತಾಡ್ತೀನಿ, ಅವಂದೇ ಆಡಿಯೋ ಕೊಟ್ಟಿ, ನೀನೇ ಅಲ್ವಾಪ್ಪ ನೀನ್ ಹೇಳಿರೋದು, ನಿಂದೇ ಅಲ್ವಾ ಈ ಮೆಸೇಜು, ಎಷ್ಟು ಜನದ ಮೇಲೆ ಯಾಕೆ ಇವ್ನು ಎಲ್ಲಾರ ಮೇಲೆ ಕಳ್ತನ ಕೇಸ್ ಹಾಕ್ತಾನೆ, ಕಳ್ತನ ಕೇಸ್ ಹಾಕ್ತಾನೆ ಅಂತ ಹೇಳಿ ನೋಡ್ದೋಗ ಜಸ್ಟ್ ನಾನು ನಮ್ಮೂರ ತಿಂಡಿ ಹತ್ರ ಟೀ ಕುಡ್ಕೊಂಡ್ ಬರೋ ಅಷ್ಟ್ರಲ್ಲಿ ಸೇಮ್ ಒಂದ್ ಮೊಬೈಲ್ ಇಟ್ಕೊಂಡು ಹಿಂಗ್ ವಿಡಿಯೋ ಮಾಡ್ಕೊಂಡು ಕಳ್ತನ ಕೇಸ್ ಹಾಕಿ ಪೊಲೀಸವ್ರನ್ನ ದಡ್ರ, ಪೊಲೀಸವ್ರಿಗೆ ಯಾರ್ಯಾರ ಹೆಸರು ಏನು ಅಂತ ಗೊತ್ತಿಲ್ವಾ? ಅದಕ್ಕೆ ಅನ್ಸುತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲವು ಸಂಘಟನೆಗಳನ್ನ ಹಲೋನೇ ಮಾಡಲ್ಲ. ಅದು ಮುಖ್ಯವಾಗಿ ಜ್ಞಾನ ಭಾರತದಲ್ಲಿ ಸಂಘಟನೆಗಳ ಹೆಸರು ಹೇಳ್ಕೊಂಡು ಶಾಲು ಹಾಕೊಂಡೋದ್ರೆ ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ ಅವ್ರದ್ದು ಯಾವ್ಯಾವ ತರ ರೋಲ್ ಕಾಲ್ ಅಂತ, ಅದಕ್ಕೋಸ್ಕರನೇ ಅನ್ಸುತ್ತೆ. ಹಾಗೆ ಇದೇ ಪಿ ಮೂರ್ತಿ ಒಬ್ಬ ಸಬ್ ರಿಜಿಸ್ಟರ್ ಕೂಡ ಇದೇ ತರ ರೋಲ್ ಕಾಲ್ಗೆ ಯಾಮಾರ್ಸಿದ್ದಾರೆ. ಪಾಪ ಅವ್ರು ರೀಸೆಂಟ್ ಆಗಿ ಒಂದ್ 4-5 ದಿವಸಕ್ಕೆ ಮುಂಚೆ ಕಾಂಟ್ಯಾಕ್ಟ್ ಮಾಡಿದ್ರು, ನಮ್ಗೆ ಈ ತರ ಮಾನಸಿಕ ಹಿಂಸೆ ಕೊಡ್ತಾ ಇದಾರೆ ಅಂತ ಹೇಳಿ. ನಾನು ಅಂಬೇಡ್ಕರ್ ಫೋಟೋ ಹಾಕೊಳ್ತೀನಲ್ಲ, ನನ್ನ ಜಾತಿ ಅದು, ನನ್ನ ಧರ್ಮ ಅದು, ಅವ್ರು ಕೊಟ್ಟಿರುವಂತಹ ಸಂವಿಧಾನ ಅಡಿ ಹೆಂಗಿದೆ ಅನ್ನೋದು ನನಗ್ ಗೊತ್ತಿದೆ. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿರೋದು ಬರೀ SC ST ಅವ್ರಿಗಲ್ಲ, ದಲಿತರ್ಗ್ ಮಾತ್ರ ಅಲ್ಲ, ಸಂವಿಧಾನ ಶಿಲ್ಪಿ ಪ್ರತಿ ಒಂದು ಜಾತಿಯ ವರ್ಗದ ಜನರಿಗೂ ಅವರು ಸಂವಿಧಾನ ಶಿಲ್ಪಿ. ಆದ್ರೆ ನೀವೇನ್ ಮಾಡ್ತಾ ಇದೀರಾ, ಬರೀ SC ST ಅವ್ರಿಗೆ ಮಾತ್ರ ಅಂತೇಳಿ ದಲಿತರು ಕೆಲವರು ಹೇಳ್ತಾರೆ ನಾನು ಗೌಡ್ರು SC ST ಅಂತ ಫೇಕ್ ID ಮಾಡ್ಕೊಂಡು ನಾನು ಫೇಕ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕ್ರಿಯೇಟ್ ಮಾಡ್ಕೊಂಡು ಬದುಕ್ತಾ ಇದೀನಿ ಅಂತ ಹೇಳಿ. ನಿಮ್ಗೆಲ್ಲ ಇದು ಸ್ಟೋರಿ ಅನ್ಸ್ಬೋದು, ಬಟ್ ಇವತ್ತು ನಾನು ಇದು ಪ್ರತಿಯೊಂದು ಹೇಳ್ಬೇಕು, ಪ್ರತಿಯೊಂದು ಹೇಳಿ ಮುಗಿಸ್ತೀನಿ. ಇವರು ಟಾಪಿಕ್ಗೆ ನನಗೆ ಅವಶ್ಯಕತೆ ಇಲ್ಲ. ಅಂಡ್ ಯಾರ್ಯಾರು darshan ಅಭಿಮಾನಿಗಳು ನಮಗ್ ಕಾಲ್ ಮಾಡ್ತಾ ಇದೀರಾ, ನಾನು ಎಂದೆಂದಿಗೂ ಅಂಡ್ ಕೆಲ ಅಭಿಮಾನಿಗಳೇ ದಯವಿಟ್ಟು ಧ್ರುವ ಸರ್ಜಾ ಅಭಿಮಾನಿಗಳೇ ನಿಮ್ಮ ಮೇಲೆ ಒಂದು ಗೌರವ ಇಟ್ಟಿದ್ದೀನಿ. ನಾನು ಯಾರ ಅಭಿಮಾನಿನೂ ಅಲ್ಲ ನಾನು, ಬಟ್ ರೆಸ್ಪೆಕ್ಟ್ ಮಾಡ್ತೀನಿ ಪ್ರತಿಯೊಬ್ಬರಿಗೂ. ಸುದೀಪ್ ಅವ್ರಿಗಾದ್ರೂ ಗೌರವ ಇದೆ, ಮತ್ತೆ ಧ್ರುವ ಅವ್ರಿಗೂ ಬಟ್ darshan ಅವ್ರ ಫೋಟೋ ಹಾಕಿ ಶ್ರದ್ಧಾಂಜಲಿ ಅಂತ ಫೋಟೋ ಹಾಕಿ ನೀವು ಹಾಕಿರೋದು ತುಂಬಾ ನೋವಾಯ್ತು, ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ darshan ಅಭಿಮಾನಿಗಳೇ ತಾಳ್ಮೆಯಿಂದ ಇರಿ, ಯಾರಿಗೂ ನೀವು ಡೈವರ್ಟ್ ಆಗಕ್ ಹೋಗ್ಬೇಡಿ. ನೆಕ್ಸ್ಟ್ ಮಂತ್ ಎಂಡ್ ಅಷ್ಟ್ರಲ್ಲಿ ಬಂದೇ ಬರ್ತಾರೆ ನೋಡಿ. ಇವತ್ತು darshan ಅವರು ಬೆಂಗಳೂರಿಂದ ಬಳ್ಳಾರಿಗೆ ಯಾಕೆ ಶಿಫ್ಟ್ ಆಗಿರೋದು ಅಂದ್ರೆ, ಅಟ್ಲೀಸ್ಟ್ ಇಲ್ಲಿ ಬೆಂಗಳೂರಲ್ಲಿ ಇದ್ದೋಗ ನಮಗ್ ನೋಡಕ್ ಆಗ್ತಾ ಇರ್ಲಿಲ್ಲ ಯಾರಿಗೂ ಅಭಿಮಾನಿಗಳಿಗೆ. ಬಳ್ಳಾರಿಗೆ ಹೋದ್ಮೇಲೆ ಆದ್ರೂ ಪ್ರತಿ ದಿವಸ ನೋಡ್ತಾ ಇದ್ರೆ ಅಟ್ಲೀಸ್ಟ್ ಅವ್ರ ಮುಖದಲ್ಲಿ ಒಂದು ನಗು ಕಳೆ ಇದೆ, ಒಂದು ಜಯ ಅಂತ ಇದೆ. ಅವ್ರು ಮಾಡಿರೋ ಅಂತ ಒಂದೇ ಒಂದು ಹೆಂಗಸಿನ ಸವಾಸಕ್ಕೆ ಯಾವ ಲೆವೆಲ್ ಬಂದ್ ನಿಂತಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಪಶ್ಚಾತ್ತಾಪ ಆಗಿರುತ್ತೆ. ಮುಂದಿನ ದಿವಸದಲ್ಲಿ darshan ಅವರು, ಅವರ ಅಭಿಮಾನಿಗಳು, ಅವ್ರ ಪತಿ, ಅವರ ಪತ್ನಿ, ಅವರ ಕುಟುಂಬ ಅಂತ ಹೇಳಿ ಅವರ ಜೀವನ ಅವ್ರು ನೋಡ್ಕೊಂಡ್ರೆ ಸೂಪರ್ ಆಗಿರ್ತಾರೆ. ಇಷ್ಟೇ ನನ್ನ ಉದ್ದೇಶ. ಅದು ಬಿಟ್ಟು ನೀವು ನನಗೆ ಫಾಲೋ ಮಾಡಿ, ಇಲ್ಲ ನನ್ಗೇನೋ ಇಲ್ಲಿ ಮಾನಿಟೈಸೇಷನ್ ಆಗುತ್ತೆ, ದುಡ್ಡು ಬರುತ್ತೆ, ನಾನು ದುಡ್ಡು ತಿಂತೀನಿ, ದುಡ್ಡಿಂದ ಹೋಗುವಂತ ಹೆಣ್ಮಕ್ಳಲ್ಲ. ಯಾರ್ಯಾರು ಅಪಪ್ರಚಾರ ಕೊಡ್ತಾರೆ, ಅನೇಕ ಜನ ನಮ್ಮ ಕಾಂಗ್ರೆಸ್ ಅಲ್ಲೂ ಇದ್ದಾರೆ. ನಿಜ ಹೇಳ್ತೀನಿ, BJP JDS ಗಿಂತ ಅತಿ ಹೆಚ್ಚು ಜನ ಕಾಂಗ್ರೆಸ್ ಅಲ್ಲೇ ಇದ್ದಾರೆ. ಯಾರ್ಯಾರು ಅಪಪ್ರಚಾರ ಕೊಡ್ತಾರೆ ಅಂಡ್ ಇವನ್ ಯಾರ್ಯಾರಿಗೆ ಮೆಸೇಜ್ ಮಾಡ್ತಾ ಇದ್ದಾರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಆ ದೀಪಿಕಾ ರೆಡ್ಡಿ ಬಗ್ಗೆ ಮಾತಾಡಿದ್ರೆ ಎಲ್ಲೆಲ್ಲಿ ಅಂದ್ರೆ ಇವ್ರಿಗೆ ಪ್ರತಿ ದಿವಸ ನನ್ನ ಬಗ್ಗೆನೇ ಯೋಚನೆ. ನನಗ್ ಒಂದೇ ಆಶ್ಚರ್ಯ ಆಗಿದ್ದಂದ್ರೆ, ಯಾರೋ ಒಂದು ವಿಡಿಯೋ ಕಳಿಸಿ ಫ್ರೀಡಮ್ ಪಾರ್ಕ್ ಕಳಿಸಿದಾಗ 7 ನಿಮಿಷ 19 ಸೆಕೆಂಡ್ ಅಲ್ಲಿ ನೋಡಿ ಮೇಡಮ್ ನಿಮ್ ಬಗ್ಗೆ ಮಾತಾಡಿದ್ದಾರೆ. ಜಗದೀಶ್ ಅಡ್ವೊಕೇಟ್ ಸರ್, ನಮಗೂ ನಿಮ್ಗೆ ಯಾವಾಗ ಜಗಳ ಆಗಿತ್ತು? ಇಲ್ಲ ನಾನು ನೀವು ಯಾವಾಗ ವಿರೋಧಿ ಆಗಿದ್ರಿ? ಯಾಕೆ ಇವತ್ತು ಅವ್ನು ಸಂತೋಷ್ ರೆಡ್ಡಿ ಸರ್ ನಾನು ನಿಮ್ ಜೊತೆ ಇದೀನಿ, ಇವಳು ಸಂಧ್ಯಾ ಎಲ್ಲ ಡೈವರ್ಟ್ ಮಾಡ್ತಾ ಇದ್ದಾಳೆ, ನೀವು ಒಂದು ತರ ಹೋರಾಟ ಮಾಡ್ತಾ ಇದ್ದೀರಾ, ನಾನೊಂದ್ ತರ ಹೋರಾಟ ಮಾಡ್ತಾ ಇದೀರಿ. ನಾನು ನೀವು ಭೇಟಿ ಮಾಡಿದವ್ರು ನೀವು ಇದನ್ನೇ ಹೇಳಿದ್ರಿ, ನೀನ್ ಧ್ವನಿ ಎತ್ತಾ ಇದೀಯ, ಕರೆಕ್ಟ್ ಆಗಿ ಮಾತಾಡ್ತಾ ಇದೀಯ, ಮಾತಾಡಮ್ಮ ಅಂತ ಹೇಳಿದ್ರಿ. ಇವತ್ ಯಾಕೆ ವಿರೋಧಿ ಆಗಿದ್ದೀರೋ ನನಗ್ ಗೊತ್ತಿಲ್ಲ ಏನು ಅಂತ ಹೇಳಿ. ಅದು ಭಗವಂತನ್ ಗೊತ್ತಿರುತ್ತೆ. Because ನಿಮಗ್ ಗೊತ್ತಿದೆ ನಾನು ಯಾವ ದೇವ್ರನ್ನ ನಂಬೋದು ಅಂತ ಹೇಳಿ. ಕೆಲವ್ರು ಹೇಳ್ತಾರೆ ನಾನು ಮಾಟ ಮಂತ್ರ ಮಾಡ್ತೀನಿ ಅಂತ. ಸೊ ಅದರಿಂದ ನಮ್ಗೇನು ಸಿಗೋದಿಲ್ಲ. ಇವತ್ ಹೇಳ್ತೀನಿ ಕೇಳಿ, ಯಾರ್ಯಾರು ನಮ್ಮನ್ನ ನಿಂದಿಸ್ತಾ ಇದಾರೆ, ತೇಜೋವಧೆ ಮಾಡ್ತಾ ಇದಾರೆ, ಮಾನಹಾನಿ ಮಾಡ್ತಾ ಇದಾರೆ, ಅವ್ರಿಗೆಲ್ಲ ಭಸ್ಮ ಆಗೋ ಕಾಲ ವೆರಿ ಸೂನ್ ಇದೆ. ಇವರೆಲ್ಲ ಉದ್ಧಾರ ಆಗೋದಿಲ್ಲ. ಇವ್ರು ಕೂತಿರೋ ಜಾಗದಲ್ಲಿ ಮೊಬೈಲ್ ಇಟ್ಕೊಂಡು ಕೆಟ್ಟ ಕೆಟ್ಟ ಕಮೆಂಟ್ಸ್, ಇವಾಗ 100 ಕೆಟ್ಟ ಕಮೆಂಟ್ಸ್ ಹಾಕಿರ್ತಾರೆ, ಅವರ ಯೋಗ್ಯತೆ ತೋರಿಸುತ್ತೆ ಅವ್ರು ಎಂತವ್ರು ಅಂತ ಹೇಳಿ, ಆಯ್ತಾ? ಅಂಡ್ ಅವ್ನು ಯಾವನೋ ಹೇಳ್ದ ಸಂತೋಷ್ ರೆಡ್ಡಿ ನನ್ ಮೇಲೆ ಅಟ್ರಾಸಿಟಿ ಕೇಸು ಹಾಕು ಅಂತ. ನಿನ್ ಮೊಬೈಲ್ ನಂಬರ್ ಹಾಕ್ಬೇಡ ಅಣ್ಣ, ಅಕ್ಕ ಬೇಡ, ನಿನ್ ಮೊಬೈಲ್ ನಂಬರ್ ಹಾಕ್ಬೇಡ, ನಿನ್ ಅಡ್ರೆಸ್ ಹಾಕು ಸಾಕು, ನಾನು ಬರ್ತೀನಿ. ಇನ್ನು ಕೆಲವ್ರು ಏನೇನ್ ಪೋಸ್ಟ್ ಹಾಕಿದಾರ ನಿಮ್ಮ ಬಗ್ಗೆ ನಿಮ್ಮ ಹೆಸರು ಹೇಳಿ ನಾನ್ ನಿಮ್ಗೆ ಪ್ರಚಾರ ಕೊಡೋಕ್ಕಾಗಲ್ಲ. ನೀವ್ ಏನೇನ್ ನನ್ನ ಬಗ್ಗೆ ಬಳಸ್ತೀರಾ ಬಳಸಿ. ಅಂಡ್ ಸುಪ್ರಿಯಾ ಬಿ ಯಾರ ID use ಮಾಡ್ತಾ ಇದಾರೆ, ಯಾರು ಅದ್ರಲ್ಲಿ ಪೋಸ್ಟ್ ಮಾಡ್ತಾ ಇದಾರೆ, ಯಾವ ಇಮೇಲ್ ID link ಆಗಿದೆ, ಯಾವ ಗವರ್ಮೆಂಟ್ ಅಫಿಷಿಯಲ್ ಸರ್ವಿಸ್ ಅಂತ ಹಾಕೊಂಡು ಮಾಡ್ತಾ ಇದಾರೆ, ಪ್ರತಿ ಒಂದು ದಾಖಲೆ ನನಗಿಂತ ಜಾಸ್ತಿ ಯಾರು ಕೊಡ್ಬೇಕೋ ಕೊಡ್ತಾರೆ. ನಾನು ಒಂದೇ ಹೇಳೋದು, ನಾನು ಕಾನೂನು ಮೀರಿ ಹೋಗೋದಿಲ್ಲ. ಬಟ್ ಇವಳು ಯಾರೋ ಒಬ್ಳು ಅವಳಿಗೆ ಪರ್ಕೆ ಪೂಜೆ ಆಗಿದ್ದು ಸಾಕಾಗಿಲ್ಲ ಅಂತ ಅನ್ಸುತ್ತೆ. ನಿರಂತರವಾಗಿ ನನ್ನ ಫೇಸ್ಬುಕ್ ಸ್ಕ್ರೀನ್ ಶಾಟ್ ತಗೊಂಡು ನನ್ನ ಬಗ್ಗೆ ಬರ್ಕೊಂಡೇ ಇದ್ದಾಳೆ. ನಾನು ಏನೂ ಮಾಡಕ್ ಹೋಗಲ್ಲ, ಅವಳ ಕರ್ಮ ಅವಳು ಅನುಭವಿಸೇ ಅನುಭವಿಸ್ತಾಳೆ. ಯಾವ ತರ ಅಂತ ಅಂದ್ರೆ ಇವರೆಲ್ಲ ಏನು ಪದಗಳು ಬಳಕೆ ಮಾಡ್ಕೊಂಡು ಪ್ರತಿನಿತ್ಯ ನನ್ನ ಬಗ್ಗೆ ಮಾತಾಡ್ತಾ, ಇವರೆಲ್ಲ ಸ್ಲಮ್ ಜನ, ಸ್ಲಮ್ ಜನ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವ್ರ ಹೆಸರುಗಳು ಹೇಳಿದ್ರೇನು ಅಸಹ್ಯ ಆಗುತ್ತೆ, ಅಷ್ಟು ಸ್ಲಮ್ ಜನ. ಇವ್ರ ಬಗ್ಗೆ ಮಾತಾಡಿ ನಾನು ಅವ್ರನ್ನ ಬೆಳೆಸೋದಕ್ಕೂ ಹೋಗಲ್ಲ, ಅವ್ರನ್ನ ಎಂಕರೇಜ್ ಮಾಡೋಕ್ಕೂ ಹೋಗಲ್ಲ. ಅವ್ರವ್ರ ಯೋಗ್ಯತೆ ಏನು ಅನ್ನೋದು ನನಗಿಂತ ಚೆನ್ನಾಗಿ ಎಲ್ಲರಿಗೂ ಗೊತ್ತಿದೆ. ನಾನು ಅವ್ರ ಹೆಸರು ಹೇಳಕ್ ಹೋಗಲ್ಲ. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ನನ್ನ ಹೆಸರು ಹೇಳ್ಕೊಂಡು ಸಾಯ್ರಿ, ಭಿಕ್ಷೆ ಹಾಕ್ತೀನಿ, ಬದುಕೊಂಡು ಸಾಯ್ರಿ. ಬಟ್ ನಾಳೆಯಿಂದ ಅಜಿತ್ ವಿಚಾರ, ಅಜಿತ್ ಕುತ್ಕೊಂಡು ಇಷ್ಟು ಮಾತಾಡಿ ಹಿಂದೆಗಡೆಯಿಂದ ಅವನು ಬೆಂಬಲಿಗ ಒಬ್ಬ ಬಕೆಟ್ನ ಸಂತೋಷ್ ರೆಡ್ಡಿನ ಬಿಟ್ಟು ಅಜಿತ್ ಬಗ್ಗೆ ಮಾತಾಡೋದು ನಿಲ್ಸ್ಬೇಕು ಅಂತ ಹೇಳಿ ಭಯ ಬಿದ್ದು ಸಂಧ್ಯಾ ಹೋಗಿದ್ದಾಳೆ ಅಂತ ಯಾವ ಅವಿವೇಕಿ ಹಾಕಿದ್ದಾನೆ. ನನಗೆ ನಿನ್ನ ತರ ಕೂತಿರೋ ಜಾಗದಲ್ಲಿ ಪ್ರಚಾರ ಗಿಟ್ಟಿಸ್ಕೊಂಡು ನಂದೇ ಫೇಸ್ಬುಕ್ ಅಲ್ಲಿ ಏನಾಗ್ತೀನಿ ಅಂತ ನೋಡ್ಕೊಂಡಿರುವಂತ ಸಮಯ ನನಗಿಲ್ಲ. ನಾವು ದುಡಿಬೇಕು, ನಮ್ಗೆ ಲೈಫ್ ಇದೆ, ನಮಗೂ ಕುಟುಂಬ ಇದೆ. ನಿಮ್ ತರ ಬಿಕಾರಿ ಬದುಕಲ್ಲ. ಕೂತಿರೋ ಜಾಗದಲ್ಲಿ ಆ ಕೇಸರಿ ಶಾಲು ಹಾಕೋದನ್ನ ತೆಗಿ ಫಸ್ಟ್, because ನಿನ್ನ ಬಾಯಲ್ಲಿ ಬರುವಂತ ಆ ಕೆಟ್ಟ ಪದಗಳಿಗೆ ಕೂತ್ಕೊಂಡು ನಾನಾದ್ರೂ ರಾಜಾರೋಷವಾಗಿ ವೆರಿ ಸಿಂಪಲ್ ಆಗಿ ನಾನು ಇರೋದೇ ಹಿಂಗೆ ಹಿಂಗೆ ಕೂತ್ಕೊಂಡು ಮಾತಾಡ್ತೀನಿ. ಸಂತೋಷ್ ರೆಡ್ಡಿ, ಒಂದು ಮೈಕ್ ಹಾಕೊಂಡು ನಿನ್ನ ಪ್ರಚಾರದ ತೇವ್ಲಿಗೆ ಒಂದು ಮೈಕ್ ನಿಟ್ಕೊಂಡು ಯಾವ ತರ ಬಿಲ್ಡಪ್ ಕೊಡ್ತೀಯೋ ನೀನು, ಎಂತ ಬಿಲ್ಡಪ್ ಕೊಡ್ತೀಯಲ್ಲೇ ನೀನು. ಬಂದು ನಾನು ಮುಂದೆ ನಿಂತ್ಕೊಳ್ಳಿಲ್ಲ, ನಿನ್ನ ಅಡ್ರೆಸ್ ಹಾಕೋ ನಾನೇ ಬರ್ತೀನಿ, ಅದು ಎಲ್ಲಿದ್ಯಾ ಅಂತ ಹೇಳಿ ಇಡೀ BJP ಲೀಡರ್ಸ್ನೇ ಕೇಳ್ಬಿಟ್ಟೆ, ಇವನು ಯಾರಂತಾನೆ ಗೊತ್ತಿಲ್ಲ ಅಂತ ಹೇಳಿ. ಇವನು ಪಾಪ ಲೇಡಿ ಯಾರೋ ಮಮತಾ ಅನ್ನೋರ್ ಜೊತೆ ಸೇರ್ಕೊಂಡು yedyurappa ಅವ್ರನ್ನ ಟ್ರಾಪ್ ಮಾಡೋದಕ್ಕೆ ಪೋಸ್ಕೋ ಕೇಸ್ ಹಾಕ್ದವ್ ನೀನು. ನನ್ನ ಸ್ಕ್ರೀನ್ ಶಾಟ್ ಇಟ್ಕೊಂಡು ಯಾವಾಗ ನಿಮ್ಗೆಲ್ಲ ಬರುತ್ತೋ ದೇವ್ರಣೆ ಗೊತ್ತಿಲ್ಲ, ಅಂತಿಂತ ಗತಿ ಬರೋದಿಲ್ಲ, ಆ ತರ ಬಂದೇ ಸಾಯೋದ್ ನೀವೆಲ್ಲಾರು, ಒಳ್ಳೇದಾಗೋದಿಲ್ಲ. ನನ್ನ ಎಂತೆಂಥವ್ರೋ ಕಾಲ ಎಳ್ದವರೆಲ್ಲ ಬೀದಿ ಬಿಕ್ಕಾರಿ ಆಗಿ ಹುಚ್ಚು ನಾಯಿಗಳ ತರ, ಹುಚ್ಚರ್ ತರ, ತಿನ್ನಕ್ಕೂ ಗೊತ್ತಿಲ್ದಿರ ಆ ತರ ಬಿಕ್ಕಾರಿಗಳ ತರ ಇದಾರೆ. ನೀವೆಲ್ಲ ಯಾವ ಲೆಕ್ಕಾರೋ? ಅಂಡ್ ಇವನಿಗೆ ಸಪೋರ್ಟಿವ್ ಆಗಿ ಆ ಕಾಂಪೌಂಡ್ ಸೀನಾ ಅಂತ ಯಾವನೋ ಇನ್ನು ಯಾವನ್ ಯಾವನ್ ಬರ್ತಾನೆ. ಇಷ್ಟು ಜನಕ್ಕೆ ನನಗೆ ಅವ್ರು ಯಾರು ಪರಿಚಯ ಇಲ್ಲ, ಬಟ್ ಅವ್ರಿಗೆ ನನ್ನ ಮೇಲೆ ಏನ್ ದ್ವೇಷ ಅನ್ನೋದು ಗೊತ್ತಿಲ್ಲ, ಇಲ್ಲ ಏನ್ ಇಟ್ಕೊಂಡಿದ್ದಾರೆ ಅನ್ನೋಂಥದ್ದು ಇಲ್ಲ, ಡೈರೆಕ್ಟ್ ಆಗಿ ಬಂದು ಕೂಡ ಫೇಸ್ ಮಾಡೋದಿಲ್ಲ, ಇಂಡೈರೆಕ್ಟ್ ಆಗಿ ಫೇಸ್ ಮಾಡ್ತಾರೆ. ಸೊ ಏನೇನ್ ಹಾಕಿದ್ದಾರೆ, ಏನೇನ್ ಮಾತಾಡಿದ್ದಾರೆ ಅವ್ರಿಗೆಲ್ಲ ಉತ್ತರ ಕೊಡುವಂತ ಕೆಲಸ ಕಾನೂನು ಅಡಿಯಲ್ಲೇ ನಾನು ಮಾಡ್ತೀನಿ. ಏನ್ ಇವನು ಹೇಳಿದಾನೆ, ಕೆಲವರೆಲ್ಲ ಫೋಟೋಸ್ ಹಾಕೊಂಡು ಕೋಟಿ ಕೋಟಿ ಮೋಸ ಮಾಡಿದಾಳೆ, ಲೂಟಿ ಮಾಡಿದಾಳೆ, ಐಷಾರಾಮಿ ಜೀವನ ನಡೆಸ್ತಾ ಇದ್ದಾಳೆ, ಹೇ ಅಯೋಗ್ಯ ಸಂತೋಷ್ ರೆಡ್ಡಿ, ಅಜಿತ್ ಬಕೆಟ್, ಅಜಿತ್ ಜೊತೆ ಫೋಟೋ ಹಾಕೊಂಡು ಅಜಿತ್ ಬಗ್ಗೆ ಮಾತಾಡಿ ಇಡೀ ಟ್ರೋಲ್ ಪೇಜ್ಗಳಲ್ಲಿ ನನ್ನ ಟ್ರೋಲ್ ಮಾಡಿಸ್ತಾ ಇಲ್ಲ, ಬೀದಿ ಕುಡ್ಕಿ, ಇನ್ನೊಂದು ಕುಡ್ಕಿ, ಮತ್ತೊಂದು ಕುಡ್ಕಿ ಅಂತ ಹೇಳಿ. ಏ ರಾಜರೋಷವಾಗಿ ಹೇಳ್ತೀನೋ, ನಾನು ವೈನ್ ತಗೊಳ್ತೀನಿ ಬೇಕಂದ್ರೆ, ಹಾಗಂತ ನಾನು ಬಟ್ಟಿ ಸಾರಾಯಿ ಸಾರಾಯಿ ಕುಡ್ಕೊಂಡಿರೋಳಲ್ಲ, ಫ್ರೆಂಡ್ಸ್ ಜೊತೆ ಒಕೇಶ್ನಲಿ ಹೋಗಿ ವೈನ್ ತಗೊಳ್ತೀನಿ. ಬಟ್ ಆ ವಿಡಿಯೋ ಯಾರು ಎಡಿಟ್ ಮಾಡಿದ್ದಾರೆ, ಏನ್ ಆಗಿದೆ, ಏನ್ ಅದು ಹಿನ್ನೆಲೆ ಸ್ಟೋರಿ ಅನ್ನೋದು ಗೊತ್ತಿಲ್ದಿರಾ ಮಾತಾಡಿದಾರಲ್ಲ. ನಿಮ್ಮ ಮನೇಲೂ ನಿಮ್ಮ ತಾಯಿ ಹೆಣ್ಣು, ನಿಮ್ಮ ಅಕ್ಕ ತಂಗಿ ಹೆಣ್ಣು, ನಿಮ್ಮ ಹೆಂಡತಿ ಹೆಣ್ಣು, ಪ್ರತಿ ಒಂದು ಈ ಹೆಣ್ಣಿನ ಶಾಪ ಯಾವ ತರ ಬೀಳುತ್ತೆ ಅಂತ ನಿಮ್ಗಿನ್ನೂ ಗೊತ್ತಿಲ್ಲ. ಬಿದ್ದೋಗ ಎದ್ದೋಳಕ್ಕಾಗಲ್ಲ ಮಕ್ಳ, ನೀವ್ ಯಾರು ಎದ್ದೋಳಕ್ಕಾಗಲ್ಲ. ನೀವೆಲ್ಲಾರ್ಗು ಒಂದು ಸಲ ಒಡತ ಬಿತ್ತು ಅನ್ಕೊಳ್ಳಿ, ಆವತ್ತ ಆ ಹೆಣ್ಣು ಶಾಪ ಇಟ್ಲಲ್ಲ, ಖಂಡಿತ ಇಡ್ತೀನಿ ನಾನು, ಖಂಡಿತ ಯಾವ ಲೆವೆಲ್ ಶಾಪ ಇಡ್ತೀನಿ ಅಂದ್ರೆ ನೀವ್ ಅನ್ಕೊಂಬೋದಿದ್ದೆಲ್ಲ ಮೂಢನಂಬಿಕೆ ಅಂತ ಹೇಳಿ. ಇನ್ನೂ ಗೊತ್ತಿಲ್ಲ ಎಂತೆಂಥವ್ರೋ ಬೀದಿ ಪಾಲ್ ಆಗೋಗಿದ್ದಾರೆ, ನೀವೆಲ್ಲ ಯಾವ ಲೆಕ್ಕಾರೋ ನನಗೆ, ಯಾವ ಲೆಕ್ಕ? ಏನೋ ಜೈಲಿಗೆ ಅತಿ ಶೀಘ್ರದಲ್ಲೇ, ನಾನು ಒಂದು ವರ್ಷದಿಂದ ಕೇಳಿದ್ದೀನಿ, ಅತಿ ಶೀಘ್ರದಲ್ಲೇ ಕೃಷ್ಣನ ಜನ್ಮಸ್ಥಳ ಜನ್ಮಸ್ಥಳ ಅಂತ ಹಾಕೊಂಡೇ ಇದ್ದಾರೆ. ಕಳ್ಸಿದ್ದಂತೂ ಇಲ್ಲ, ಇನ್ನು ಕಳ್ಸಿದ್ರೆ ಅಟ್ಲೀಸ್ಟ್ ಈ ಸೋಷಿಯಲ್ ಮೀಡಿಯಾಯಿಂದ ಹೊರಗಡೆ ಇದ್ದು ಸ್ವಲ್ಪ ದಿವಸ ಜೈಲಲ್ಲಿದ್ದು ಬರ್ತೀನಿ. ಹಾಕೊಂಡೇ ಇದ್ದೀರಾ. ಯಾವತ್ತೂ ಅಷ್ಟೇ ಹೇಳ್ತೀನಿ ಕೇಳಿ, ನಿಮಗೆ ನೀವೆಲ್ಲ ಯಾರು ನನ್ನ ದ್ವೇಷ ಮಾಡ್ತೀರಾ, ನಿಮ್ಮ ಸಕ್ಸಸ್ ಅನ್ನೋದು ಸೌಂಡ್ ಮಾಡಬೇಕು. ನೀವು ಮಾಡುವಂತ ಕೆಲಸ ಸೈಲೆಂಟ್ ಆಗಿರ್ಬೇಕು. ಸೈಲೆಂಟಾಗಿ ಕೆಲಸ ಮಾಡಿ ನನ್ನ ಜೈಲಿಗೆ ಕಳಿಸುವಂತ ಕೆಲಸನ ಸದ್ದು ಮಾಡಿ. ಬರೀ ನೀವು ಈಗಲೇ ಸದ್ದು ಮಾಡ್ಕೊಂಡು ಈ ಚಿಲ್ಡ್ರೆ ಕಾಯಿನ್ ಸೌಂಡ್ ಮಾಡುತ್ತಲ್ಲ, ಆ ಥರ ಅತಿ ಶೀಘ್ರದಲ್ಲೇ ಕೃಷ್ಣನ ಜನ್ಮಸ್ಥಳ ಏನಾದ್ರೂ ಒಂದು ವರ್ಷದಿಂದ ಹೇಳಿರೋದು ಒಂದಾದ್ರೂ ಮಾಡಿ ತೋರಿಸಿದಿರಾ?
ಬರೀ ಬೇರೆಯವ್ರ ಬಗ್ಗೆ ತೇಜೋವದೆ. ಇಲ್ಲಿ ನನ್ಗೆ ಯಾರು ಗಂಡು ಮಕ್ಳು ದ್ವೇಷ ಇಲ್ಲ, ಇಲ್ಲ ಗಂಡು ಮಕ್ಳು ಯಾರು ನನಗ್ ಬೈತಾ ಇಲ್ಲ, ಇದ್ ಯಾರೋ ಹೆಂಗಸರು ಜಡೆ ಜಡೆ ಸೇರಿದ್ರೆ ಅದು ಇವ್ರ ಪರಿಚಯನೇ ಇಲ್ಲ. ನನ್ನ ವೈಯಕ್ತಿಕ ವಿಚಾರದಲ್ಲಿ ತಲೆ ಹಾಕಿದ್ರು ಸರಿ ಬೇಡ ಅಂತ ಬಿಟ್ಬಿಟ್ಟೆ, ಕಾನೂನಲ್ಲಿ ಏನಿದೆಯೋ ನೋಡ್ಕೊಳ್ಳಂತ. ಬಟ್ ಸ್ಟಿಲ್ ನಾನು ಏನೇ ಕೆಲಸ ಮಾಡಕ್ ಹೋಗ್ಲಿ, ಎಲ್ಲೇ ಹೋಗ್ಲಿ, ಅಲ್ಲೆಲ್ಲ ನನ್ನ ಬಗ್ಗೆ ಹಾಕುವಂಥದ್ದು, ಪ್ರಚಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇನ್ನ ಕಾನೂನು ಹೋರಾಟ ಏನಿದೆಯೋ ಅದು ಕಾನೂನು ಹೋರಾಟನೇ ನಡೆಯುತ್ತೆ. ಇನ್ ಮಿಕ್ಕಿದ್ ಏನ್ ಮಾಡ್ಬೇಕು ನಾನು ಮಾಡಿ ತೋರಿಸ್ತೀನಿ, ಇವ್ರ ತರ ಹೇಳಿ ಮಾಡೋದಿಲ್ಲ. ಈ ಸಲ ಮಾಡಿದ್ರೆ ಅದು ಆಯುಧ ಪೂಜೆನೋ ಇಲ್ಲ ಪಿತೃಪಕ್ಷನೋ ನನಗ್ ಗೊತ್ತಿಲ್ಲ. ಕೋಪ ನೆತ್ತಿಗೆ ಏರ್ದೋಗ, ಮದ ಏರ್ದೋಗ ನನ್ನ ತಡೆಯೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಹೇಳಿದೀನಿ ಕೇಳಿ, ಅದು ನನ್ನ ಮೇಲೆ ಕಂಪ್ಲೇಂಟ್ ಆದ್ರೂ ಸರಿ ನನ್ನ ಕೆಣಕಕ್ ಹೋಗ್ಬೇಡಿ, ನನ್ನ ಕೆಣಕಕ್ ಹೋಗ್ಬೇಡಿ. ನಿಮ್ದೇ ದೊಡ್ಡ ತೂತಿದೆ, ಅದನ್ನ ಮುಚ್ಕೊಳ್ಳಿ, ಬದುಕೋ ಬಾಳೋದ್ ನೋಡಿ. ಕುತ್ಕೊಂಡು ಹೇಳ್ತೀರಲ್ಲ, 1 ಗ್ರಾಮ್ ಒಡವೆ ಇಲ್ಲ ನನ್ನ ಹತ್ರ, 10,000ಕ್ಕೆ ನಾನು ಭಿಕ್ಷೆ ಬೇಡ್ತೀನಿ, ಇವತ್ತಿಗೂ ಗಾಡಿದಲ್ಲಿ ಓಡಾಡ್ತೀನಿ, ಇವತ್ತಿಗೂ ನಾನು 2,000 ಬರುತ್ತೆ ಅಂತ ದುಡೀರಿ, ಮೈ ಬಗ್ಸಿ ದುಡೀರಿ, ಸಂಪಾದನೆ ಮಾಡಿ. ಇವತ್ತು ಎಲ್ಲಾದ್ರೂ ಕೆಲಸ ಮಾಡಿದ್ರೆ 30,000 ದುಡಿಬೋದು. ಇಂಥದ್ದೊಂದು ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊಳ್ಳೋ ಬದಲು ಅಸಹ್ಯ ಆಗುತ್ತೆ. ಇವತ್ತು ಒಬ್ಬ ಪೌರ ಕಾರ್ಮಿಕರು ಸಹ 25,000 ದುಡಿತಾರೆ, ಪೌರ ಕಾರ್ಮಿಕರು ಸಹ 25,000 ಕೂಲಿ ಆದ್ರು. ನಾನು ಹೇಳ್ತೀನಿ ಕೇಳಿ, ಭಿಕ್ಷೆ ಬೇಡಿ ತಂದು ಬಿಡ್ತೀನಿ, ಕೂಲಿ ಮಾಡಿ ತಂದು ಬಿಡ್ತೀನಿ. ಇವ್ರು ಯಾರೋ ಹಾಕ್ತಾರಲ್ಲ ಹನಿ ಟ್ರ್ಯಾಪು, ದಂಧೆ ಮತ್ತೊಂದು ಅಂತೂ ತಂದೆ ತಾಯಿ ಹೋಟೆಲಿ ನಾವು ಹುಟ್ಟಿಲ್ಲ, ಅಂತ ಕೆಲಸ ನಾವು ಮಾಡಿಲ್ಲ, ಅಂತದ್ ನಮ್ಗೆ ಅವಶ್ಯಕತೆ ಇಲ್ಲ. ಬಟ್ ಕೊನೆದಾಗಿ ಏನ್ ಮಾಡ್ತಾರೆ, ಒಬ್ಬರನ್ನ ಫೇಸ್ ಮಾಡಕ್ ಆಗ್ದಿರ ಇದ್ದೋಗ, ಒಬ್ಬರನ್ನ ಎದುರ್ಸಕ್ ಆಗ್ದಿರ ಇದ್ದೋಗ ಇಂಥ ಅವಿವೇಕಿಗಳು ಮಾಡೋದೇ ಅಪಪ್ರಚಾರ. ಸೊ ಆ ಅಪಪ್ರಚಾರಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳುವಂತ ಹೆಣ್ಮಕ್ಳೆಲ್ಲ ಯಾವ ರಾಜಕಾರಣಿನ್ ಬಿಟ್ಟಿದ್ದಾರೆ, ಯಾವ ಗಾಂಧೀಜಿನ್ ಬಿಟ್ಟಿದಾರ, ಹೋಗ್ಲಿ ಯಾರನ್ನಾದ್ರೂ ಬಿಟ್ಟಿದಾರ, ಇಲ್ಲ ಅಂಬೇಡ್ಕರ್ ಅವ್ರನ್ನೂ ಬಿಟ್ಟಿದಾರ? ಎಷ್ಟು ಜನ ಎಷ್ಟು ತರ ಮಾತಾಡಿದಾರೆ ಅಲ್ವಾ? ಅವ್ರಿಗೆ ಅಷ್ಟೆಲ್ಲ ಜಾತಿ ನಿಂದನೆ ಮಾಡಿದ್ರು, ಅವ್ರಿಗೆ ಅಷ್ಟೆಲ್ಲ ತೇಜೋದೆ ಮಾನಹಾನಿ. ಇನ್ ನಾವು ಮನುಷ್ಯರು, ಇವತ್ತಿರ್ತೀರಿ ನಾಳೆ ಹೋಗ್ತೀರಿ, ಅದ್ರಲ್ಲಿ ದ್ವೇಷ ಕೋಪ ಮತ್ತೊಂದು. ಬಟ್ ಈ ಹೆಂಗಸರು ಯಾರೋ ಒಂದು 5 ಜನ ಇದ್ದಾರೆ, ಅವರು ನಿರಂತರವಾಗಿ ಮಾಡ್ತಾ ಇರುವಂತ ಕಚಡ ಕೆಲ್ಸಗಳು, ಅವ್ರಿಗೆ ಮಾಡಕ್ ಬೇರೆ ಕೆಲ್ಸನೇ ಇಲ್ವೋ ಗೊತ್ತಿಲ್ಲ. ಜಸ್ಟ್ ಒಂದು FIR copy ಬಿಟ್ಟಿದ ತಕ್ಷಣ ಯಾರೋ ಭಾಸ್ಕರ್ ಪ್ರಸಾದ್ ಸರ್ ಅವ್ರು ಬಂದು ಕೊಡ್ತಾರೆ ಲೈವ್ ಅಲ್ಲಿ, ನನ್ಗೂ ಅವ್ರಿಗೆ ಪರಿಚಯನೇ ಇಲ್ಲ. ಸೊ ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದೀನಿ, ನನಗೆ ಪರಿಚಯನೇ ಇಲ್ಲ, ಅದ್ ಹೆಂಗ್ FIR ಮಾಡಿದ್ರು? ನಾನು ಹೋಗಿ ಇವಾಗ ಅವ್ರ ಮೇಲೆ ಜಗಳ ಮಾಡಿ ನಾನು ಧ್ವನಿ ಎತ್ತೀನಿ, ನಾನು ಅದೆಲ್ಲ ಬಿಡೋದಿಲ್ಲ, ಬಟ್ ನಾನು ಜಗಳ ಮಾಡಕ್ ಹೋಗಲ್ಲ, ಪಾಪ ಅವರೇ ಹೇಳಿದ್ದಾರೆ ನಾನು ಮಾತಾಡ್ತೀನಿ ಅಂತ ಹೇಳಿ. ಸೊ ಅದನ್ನ ಎತ್ಕೊಂಡು FIR ಕಾಪಿನ ಹೆಂಗ್ ವೈರಲ್ ಮಾಡಿದ್ರು ಅಂತ ಅಂದ್ರೆ ನೆಗೆಟಿವ್ ಅನ್ನೋದು ಎಷ್ಟು ಬೇಗ ಹೋಗುತ್ತೆ ಅನ್ನೋದು ಗೊತ್ತಾಯ್ತು. ಆ ಲೆವೆಲ್ ಮೈಸೂರು ಮಂಡ್ಯ ಎಲ್ಲ ಕಡೆ ನಾನು ಫೋಟೋ ಹಾಕಿ ಪ್ರಚಾರ ಮಾಡಿ ಹನಿ ಟ್ರ್ಯಾಪ್ ಹನಿ ಟ್ರ್ಯಾಪ್ ಅಂತ ಬರೆದು ಬಿಟ್ರಲ್ಲ. ನಾನು ತಪ್ಪು ಮಾಡಿದ್ರೆ ಮಾತ್ರ ಅದು ನನಗೆ ಅನ್ವಯಿಸುತ್ತೆ. ನೀವು ಆ ಕೆಲಸ ಮಾಡ್ತಾ ಇರೋದಕ್ಕೆ ಎಲ್ಲಾರನ್ನೂ ಆ ಕೆಲಸ ಅಂತ ಬೆರಳು ತೋರಿಸ್ತಾ ಇದ್ರ. ಒಂದಲ್ಲ ಒಂದು ಸಮಯ ನಿಮ್ಗೆ ಆ ಬೆರಳು ತೋರಿಸುವಂತ ಸಮಯ ಬಂತು ಅಂದ್ರೆ ಯಾವ ಬೀದಿ ಬಿಕಾರಿಗಳಾಗ್ತೀರಾ ನೀವು ಅಂತಂದ್ರೆ ನಿಮ್ಮನ್ನು ಎತ್ತೋದಕ್ಕೆ ನಿಮ್ಮ ಸಂಬಂಧಿಕರೇ ಬರೋದಿಲ್ಲ. ಇವತ್ತು ನಿಮ್ಮ ಬಗ್ಗೆ ನಿಮ್ಮ ಸಂಬಂಧಿಕರೇ, ನಿಮ್ಮ ಅಣ್ಣಂದ್ರೆ ಹೇಳ್ತಾರೆ, ನಿಮ್ಮ ರಿಲೇಷನ್ಸೇ ಹೇಳ್ತಾರೆ, ಕಾಲ್ ಮಾಡಿ ನಿಮ್ಮ ಸಂಬಂಧಿಕರೇ ಹೇಳ್ತಾರೆ ಅಂತ ಅಂದ್ರೆ ತಿಳ್ಕೊಳ್ಳಿ ನೀವು ಇನ್ನೆಷ್ಟು ಹೋಲ್ಸಿರ್ಬೋದು, ಇನ್ನೆಷ್ಟು ಸಂಸಾರಗಳು ಹಾಳು ಮಾಡಿರ್ಬೋದು ಅಂತ ಹೇಳಿ. ಆದ್ರೆ ಸಂಸಾರಗಳನ್ನ ಒಂದು ಮಾಡಿ, ಒಗ್ಗಟ್ಟು ಮಾಡಿ, ಅದು ಬಿಟ್ಟು ಅವನು ಬೆಳೆದು ಬಿಡ್ತಾನೆ, ಇವಳು ಬೆಳೆದು ಬಿಡ್ತಾನೆ ಅಂತ ಹೇಳಿ ದೂರ ಮಾಡಕ್ ಹೋಗ್ಬೇಡಿ. ಇವತ್ತು ನನಗೂ ಅವ್ನಿಗೆ ಎಷ್ಟೇ ಜಗಳ ಆಗಿರ್ಲಿ, ಏನೇ ಆಗ್ಲಿ, ಅವನ ಪಾಡ ಅವನಿರ್ಲಿ, ನನ್ನ ಪಾಡ್ನ, ಬಟ್ ನೀವೆಲ್ಲರೂ ಮಧ್ಯದಲ್ಲಿರೋರು ಬಂದಿದ್ದಕ್ಕೆ ನಮ್ಮಿಬ್ಬರ ಜಗಳ ಇಷ್ಟು ಹಂತಕ್ಕೆ ಹೋಗಿದ್ದು. ನೀವು ಮಧ್ಯದಲ್ಲಿ ಇಷ್ಟು ಜನ ಬಂದಿದ್ದಕ್ಕೆ ಅವನು ಅಷ್ಟು ಹಾಳಾಗೋಗಿದ್ದು. ಸೊ ಇದಕ್ಕೆ ಕಾರಣ ಅವನಲ್ಲ, ನೀವೇ ಎಲ್ಲರೂ, ನಿಮ್ಮಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು.